ಎನ್ನ ಹಸ್ಬೆಂಡಿನ ಬರ್ತ್ಡೇ ಸಿಂಪಲ್ ಅದೊಂಜಿ ಎಲ್ಲಿಯ ಕೇಕ್ ಗೊಂತದ್ದು ಬರ್ತ್ಡೇ ಪುದರ್ ಬೇರೆ ಮರತ್ತದ ಮಾತ್ರ ಇಟ್ಟು. ಆ happy birthday to you, happy birthday to you, happy birthday to you my dear, happy birthday to you.
ಈಗ ಅಪ್ಪ.
ಎನ್ನ ಕೈ ರೀತಿ ಐನೆ ಕೊನರೆ ಎನ್ನ ಹಸ್ಬೆಂಡ್ಗೆ ಎಂಕ್ಲೆ ಗಮ್ಮತ್ ಮನ್ಪೀರ ರಂಚ ಎನ್ನ ಒಂಜಿ ಎಲ್ಯ ಅರೆಗೊಂಜಿ ಸರ್ಪ್ರೈಸ್. ಖುಷಿ ಅಂಡ ಇರೆಗ್? ಖುಷಿ ಅಂಡಿ? ಹಲೋ.
ತೂಕ ತೂಕ ಹಾ.
ಅವು ಖುಷಿ ಅಂಡಗೆ ಎತ್ತು ಎನ್ನ ಸರ್ಪ್ರೈಸ್ ಖುಷಿ ಅಂಡ ಅಂದು.
ಹಾ, ಖುಷಿ ಖುಷಿ.
ಉಂತುಲೆ. Happy birthday.
Thank you, thank you.
First time cake cut ಅನ್ಪು ನಿನ್ನ ಹಸ್ಬೆಂಡ್. ರಡ ರಡ ಪೀಸ್ ಕೊಡ್ಪ ತಿನ್ನದು. ಒಂಜಿ ಫೋಟೋ ದೆಪ್ಪು. ಹಾ, ಫೋಟೋ ದೆಪ್ಪರೆ ಕಂಡರೆ ಇಂಚ ಸೈಡ್ ಉಂಟಾರಲ್ಲಿ, ಯಾವ ಸೈಡ್ ಉಂಟು ನೆರ್ಪೆ ಇದ್ದಿಲ್ಲ. ಏನ್ ಈ ಸೈಡ್ ಉಂಟು ಅಂದ. ಎನ್ನ ಹಸ್ಬೆಂಡ್ ಗಿಂಚ ಪೂರ ಇಷ್ಟ ಆಪುಜಿ ಪಂಡ ಆರ್ ಬರ್ತ್ಡೇನೆ ಸೆಲೆಬ್ರೇಷನ್ ಮಲ್ತದೇ ಇಪ್ಪಾನು. ಅಂಚ ಎಂಕ್ ಪೇಂಟೆ ಪೋರ ಆಯ್ಜಿ ಪಂಡ ನಾನು ಮೂಕು ಫುಲ್ ಬೇನೆ ಅದು ಎಂಕ್ ಜ್ವರ ಬತ್ತಲೆಕ ಒಂದು ಅಂಚ ಪೋರ ಆಯ್ಜಿ. ಅಂಚ ಹೊಸ ವರ್ಷಗ್ಲಾಂಡ್ ಆರ್ನ ಬರ್ತ್ಡೇಗ್ಲಾಂಡ್ ಪಂಡದು ಯಾನು ಅಂಗಡಿ ಪೋದು ಕೇಕ್ ಪತೊಂದು ಬತ್ತೆ. ಪತೊಂದು ಮುಲ್ಪ ಕಟ್ಟು ಮಂತ ಒಂದಿಲ್ಲ ಕಟ್ಟು ಮಂತ ದಾಂಡ್. ಅರೆ ಖುಷಿ ಅನ್ನು ಪಂಡ ಈ ತೋರ್ಷ ಕಟ್ಟು ಮಾಡ್ತಿದ್ದೀರು ಅಂಚ. ಆಯನ ಅಪ್ಪನ ಹ್ಯಾಪಿ ಬರ್ಡೇ. ಎಂಕ್ಲ ಮಸ್ತ್ ಖುಷಿ ಅನ್ ಪಂಡ ಯಾನೇ ಒಂಜಿ ಕೊಂತುದಾರಿಗೆ ಒಂಜಿ ಸರ್ಪ್ರೈಸ್ ಕೊರಿಯದ ಇಂಕ ಒಂಜಿ ಖುಷಿ ಅನ್ನ. ಅಂಚ ಯಾನ್ ಇನಿ ವ್ಲಾಗ್ ಮನ್ಪರೆ ಪೋತುಜಿ. ಅಂಚ ಒಂಜಿ ಎಲ್ಯ ಸಿಂಪಲ್ ಆದ್ ವ್ಲಾಗ್ ಮಂತನೆ ನೇನೆ ಪಾಡ್ಗ ಅಂದ್ ಚೂರು. ಓಕೆ ಫ್ರೆಂಡ್ಸ್, ಎಂಚ ಎಲ್ಲಾರು ಮಾತೆಲ್ಲ ನಿಕಲ್ ತೊಂದಲ್ಲರು Bhagirathi Kannada vlogs. ಯಾನ್ಲ ವಿಕಾಸುಲ ಇನಿ ಟೆಂಪಲ್ಗೆ ಪಿದಾರ್ದ ಅಪಂಡ ಮಲ್ಲ ದೇವಸ್ಥಾನ ಪಿದಾರ್ದ. ಎನ್ನ ಫ್ರೆಂಡ್ ಬರಿಯರ ಪಂಡದಿತ್ತೀರ ಅಕ್ಲು ಪೋಪೇರಿಗೆ ಅಕ್ಲೆ ಪೋರಂಡು ಪಂಡ ಮುರಾಣಿ ಎಂಕ್ಲು ಬೊಲ್ಪು ಪೋದು ಬೇಗ ಬತ್ತ. ಅಂಚ ಇನಿ ಲೇಟ್ ಹೋದು. ಅಂಚ ಮಧ್ಯಾಹ್ನ ಒಣಸದು ಬರ್ಕಂದು. ಅಂಚ ವಿಕಾಸ್ಲ ಒಳ್ಳೆ ಬಿರಾರ್ದು ಬಾಳೆನು ಶಾಲೆ ಬಿಡ್ದು ಬತ್ತೆ. ಆಯೆ ಅಪ್ಪ ಪೂರ ಒಣಸ್ಲ ಮನ್ಪುಜೆ ಬೊಕ್ಕ ಪಾಪ ನೀರಲ್ಲ ಒಂತೆ ಬಂಗ. ಅಂಚ ನನ್ನ ಕೇನುಜ ಇತ್ತೆ ಇತ್ತೆ ಕೇನುಜ ಆಯ್ತಂದು ಗೊತ್ತು ಅಂಚ. ಓಕೆ, ನಾನು ಆಡೆ ಪೋಯ್.
ಫ್ರೆಂಡ್ಸ್, ದೇವಸ್ಥಾನದ ಒಣಸಾದ ಪಿದಾಡಿ ಉಲಾಯಿ ಒಂಜಿ ವೀಡಿಯೋ ಎಲ್ಲ ಮನ್ಪರ ಆಪುಂಡು, ಮನ್ಪರ ಬಲ್ಲಿ ವೀಡಿಯೋ ಮಾಡ್ತಜ್ಜಿ. ಎಂಕ್ಲ ಕಾರ್ಲ ರೆಡಿ ಆಂಡ್ ಬತ್ತು ನನ್ನ ಪೋಪು ನಿಜ. ಫ್ರೆಂಡ್ಸ್, ಏನು ಟೆಂಪಲ್ ಪೋದು ಬತ್ತೆ. ಟೆಂಪಲ್ ಬತ್ತದು ಇತ್ತೆ ಭಜನೆ ಕ್ಲಾಸ್ ಪೋಂದುಲ್ಲೆ. ಭಜನೆ ಕ್ಲಾಸ್ ಪೋದು ಬತ್ತದು ಕೂಡ ಭಜನೆ ಉಂಡು ಮಂದಿರೋಡು. ತೋಡು ಒಂಜ ಪೋಪೆ, ಒಂಜಿ ಪೋಪುಜಿ. ಪಂಡ ಬಾಲೆ ನೀನು ಇಡೀ ದಿನ ಬುಡ್ದು ಪೋಯಿನಾನೆ ಅಂಡ್. ಒಂಜ ರಾತ್ರಿ ಅನ್ನಲ ತೂಡು ಒಂಜ ಎನ್ನ ಕಡಪುಡು. ಪಂಡ ಇಂಕ್ ಮಸ್ತ್ ಉಂಡು ಆಪುಂಡು. ಪಂಡ ಬೊಲ್ಪುರ್ದಿಂಚಿ ಪೋಪುನನೇ ಆಂಡ್ ಇನಿ. ಮುಲ್ಪ ಇಲ್ಲಡೊಂದು ಇಜ್ಜಾನ. ಅಂಚ ಒಂಜ ಪೋಪೆ, ಪೋಂಡ ವೀಡಿಯೋ ಪಾಡುವೆ, ಇಜ್ಜಂಡ ಎನ್ನ ತುಕ ಹಸ್ಬೆಂಡ್ದ ವೀಡಿಯೋ ಮಂತ ಪನ್ಪೆ. ಇನಿ ಪಂಡ ಸ್ವಾಮಿನಕ್ಲೆನ ಭಜನೆ ಅಂಚ. ಸರಿ, ಅಪ್ಪಗ ಯಾನ ನಿಕ್ಲೆಗ್ ಬೊಕ್ಕ.